ಇಲ್ಲಿ ಬೆಳಗಾವಿ ರಾಜಕಾರಣದಲ್ಲಿ ಒಬ್ರು ಸೇರು ಅಂದರೆ ಮತ್ತೊಬ್ಬರು ಸವ್ವಾ ಸೇರು ಮಾಡುವಂಥ ರಾಜಕಾರಣಿಗಳು, ಮದಗಜಗಳ ಕಿತ್ತಾಟ, ಗುದ್ದಾಟ, ಸೆಣಸಾಟ ಯಾವ ರೀತಿ ನಡೆಯುತ್ತೆ ಅಂದರೆ, ಈ ಕಾದಾಟದಲ್ಲಿ ಗೆದ್ದವರು ಸೋತವರನ್ನ ಸೋತ ಮೇಲೆಯೂ ಕೂಡ ಸುಮ್ಮನೆ ಬಿಡಲ್ಲ. ಸೋತವರು ಯಾವ ರೀತಿ ತಿರುಗಿ ಬೀಳಬೇಕು ಅನ್ನೋ ಥರದ್ದು ಕನಸುಗಳನ್ನು, ತಂತ್ರಗಳನ್ನು ಕಾಣ್ತಾ ಇರ್ತಾರೆ. ಲೇಡೀಸ್ ಆ್ಯಂಡ್ ಜೆಂಟ್ಲ್ಮನ್, ಉತ್ತರ ಕರ್ನಾಟಕದಲ್ಲಿ ಒಂದು ಗಾದೆ ಮಾತಿದೆ, ಸೇರಿಗೆ ಸವ್ವಾ ಸೇರು ಅನ್ನೋಂಥ. ಇಲ್ಲಿ ಬೆಳಗಾವಿ ರಾಜಕಾರಣದಲ್ಲಿ ಒಬ್ಬರು ಸೇರು ಅಂದರೆ ಮತ್ತೊಬ್ಬರು ಸವ್ವಾ ಸೇರು ಮಾಡುವಂಥ ರಾಜಕಾರಣಿಗಳು, ಮದಗಜಗಳ ರೀತಿ ಎರಡು ಕುಟುಂಬಗಳ ಮದಗಜಗಳ ಕಿತ್ತಾಟ, ಗುದ್ದಾಟ, ಸೆಣಸಾಟ ಯಾವ ರೀತಿ ನಡೆಯುತ್ತೆ ಅಂದರೆ, ರಾಜಕೀಯವಾಗಿ ರಾಜಕೀಯ ಪಕ್ಷಗಳ ಚಿಹ್ನೆ ಇಡಿ ಜೊತೆಗೆ ಬೇರೆ ಬೇರೆ ಸ್ಥಳೀಯ ಚುನಾವಣೆಗಳಲ್ಲೂ ಕೂಡ ಈ ಕಾದಾಟ ರಣರೋಚಕತೆಯನ್ನು ಸೃಷ್ಟಿ ಮಾಡುತ್ತೆ. ಈ ಕಾದಾಟದಲ್ಲಿ ಗೆದ್ದವರು ಸೋತವರನ್ನು ಸೋತ ಮೇಲೆಯೂ ಕೂಡ ಸುಮ್ಮನೆ ಬಿಡಲ್ಲ. ಸೋತವರು ಯಾವ ರೀತಿ ತಿರುಗಿ ಬೀಳಬೇಕು ಅನ್ನೋ ಥರದ್ದು ಕನಸುಗಳನ್ನು, ತಂತ್ರಗಳನ್ನು ಕಾಣ್ತಾ ಇರ್ತಾರೆ. ಅಂತಹದೇ ಒಂದು ಸಂದರ್ಭ ಬೆಳಗಾವಿಯಲ್ಲಿ ಈಗ ಬಂದಿದೆ. ಲಕ್ಷ್ಮಣ ಸವದಿ ಸಹಕಾರಿ ಚುನಾವಣೆಯಲ್ಲಿ ಗೆದ್ದರೂ ಕೂಡ ಅವರಿಗೆ ಬೇಕಾದಷ್ಟು ಸ್ಥಾನವನ್ನು ಗೆಲ್ಲಿಸ್ಕೊಳ್ಳಿಕ್ಕೆ ಯಶಸ್ವಿಯಾಗಿಲ್ಲ. ಅವರನ್ನು ತುಳಿಬೇಕು, ಖೇಲ್ ಖತಮ್ ಅಂದರೆ ಸೌದಿಗೆ ಖೆಡ್ಡ ತೋಡಬೇಕು ಅಂತ ಹೇಳಿ ಜಾರಕಿಹೊಳಿ ಫ್ಯಾಮಿಲಿ ರೆಡಿಯಾಗಿದೆ. ಎಸ್ ವೀಕ್ಷಕರೇ, ಇದು ಇವತ್ತಿನ ಬಿಗ್ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಿ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ಲಕ್ಷ್ಮಣ ಸವದಿ ಮೊನ್ನೆ ಒಂದು ಮಾತು ಹೇಳಿದ್ರು, ಡಿಸೆಂಬರ್ನಲ್ಲಿ ನಾನು ಮತ್ತೆ ಬರ್ತೀನಿ ಅನ್ನುವಂಥ ಮಾತನ್ನು. ಮತ್ತೆ ಬರ್ತೀನಿ ಅನ್ನುವಂಥ ಮಾತನ್ನು ಯಾಕೆ ಹೇಳಿದ್ರು ಅಂದರೆ, ಡಿಸೆಂಬರ್ನಲ್ಲಿ ಅವರು ಮಂತ್ರಿಯಾಗಿ ಸಂಪುಟಕ್ಕೆ ಸೇರ್ಪಡೆಯಾಗ್ತಾರೆ ಅನ್ನುವಂತಹ ಒಂದು ಕಾನ್ಫಿಡೆನ್ಸನ್ನು ಅವ್ರ ಮಾತುಗಳಲ್ಲಿ ತೋರಿಸಿದ್ರು. ಸವದಿ ಮೊದಲೇ ಆಗಬೇಕಿತ್ತು ಅಂದರೆ 2023ರಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಯಾಗಿ DK Shivakumar ಪ್ರಮಾಣ ವಚನ ಸ್ವೀಕರಿಸಿದ ಸಂದರ್ಭದಲ್ಲಿಯೇ ಲಕ್ಷ್ಮಣ ಸವದಿ ಮಂತ್ರಿ ಆಗಬೇಕಿತ್ತು, ಆದರೆ ಆಗಿರಲಿಲ್ಲ. ನೆನಪಿರಲಿ ವೀಕ್ಷಕರೇ, BJP Lakshmana Savadi ಅವರನ್ನ ಉಪಮುಖ್ಯಮಂತ್ರಿ ಮಾಡಿತ್ತು. DCM Lakshmana ಸವದಿಗೆ ಆಮೇಲೆ ಅಥಣಿಯಲ್ಲಿ ಟಿಕೆಟನ್ನು ನಿರಾಕರಿಸಿತ್ತು. ಟಿಕೆಟನ್ನು ಕೊಟ್ಟಿಲ್ಲ, MLA ticket ಅಂತ ಹೇಳಿ ಲಕ್ಷ್ಮಣ ಸವದಿ BJPಗೆ ಗುಡ್ ಬೈ ಹೇಳಿ ಕಾಂಗ್ರೆಸ್ಸಿಗೆ ಬಂದಿದ್ರು. ಕಾಂಗ್ರೆಸ್ ಚಿಹ್ನೆಯಡಿ ಸ್ಪರ್ಧೆ ಮಾಡಿ ಮಹೇಶ್ ಕುಮಟಳ್ಳಿನ ಹೀನಾಯವಾಗಿ ಸೋಲಿಸಿ ಇವರು ಭರ್ಜರಿಯಾಗಿ ಗೆದ್ದಿದ್ರು.
ಇಂತಹ ಲಕ್ಷ್ಮಣ ಸವದಿ ಕಾಂಟ್ರಿಬ್ಯೂಷನ್ ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ತುಂಬ ಇತ್ತು. ಬಿಜಾಪುರ್, ಬಾಗಲಕೋಟ್, ಬೆಳಗಾವಿ, ಹುಬ್ಳಿ ಧಾರವಾಡ, ಗದಗ್, ಹಾವೇರಿ ಈ ಜಿಲ್ಲೆಗಳ ಲಿಂಗಾಯತ್ ಮತಗಳನ್ನು ಕಾಂಗ್ರೆಸ್ಗೆ ಕರೆದುಕೊಂಡು ಬರುವಲ್ಲಿ ಲಕ್ಷ್ಮಣ ಸವದಿ ಯಶಸ್ವಿಯಾಗಿದ್ದರು. ಈ ಮೂಲಕ ಉತ್ತರ ಕರ್ನಾಟಕದಲ್ಲಿ ಬಿಜೆಪಿ ಕಳಪೆ ಸಾಧನೆ ಮಾಡಿದರೆ ಕಾಂಗ್ರೆಸ್ ಹೆಚ್ಚಿನ ಸ್ಥಾನಗಳಲ್ಲಿ ಗೆಲುವು ಗಳಿಸಿತ್ತು. ಭರ್ಜರಿಯಾಗಿ 135 ಸ್ಥಾನಗಳಲ್ಲಿ ಗೆದ್ದು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿತ್ತು. ಇಂತಹ ಸಂದರ್ಭದಲ್ಲೇ ಲಕ್ಷ್ಮಣ ಸವದಿ ಮಂತ್ರಿ ಆಗಬೇಕಿತ್ತು. ಆದರೆ ರಾಜಕೀಯ ಕಾರಣಗಳಿಗಾಗಿ ಲಕ್ಷ್ಮಣ ಸವದಿಯವರನ್ನ ಸಂಪುಟದಿಂದ ಆಗ ಹೊರಗಿಡಲಾಗಿತ್ತು. ರಾಜಕೀಯ ಕಾರಣಗಳು ಏನು ಅಂದರೆ, ಅಗೇನ್ ಜಾರಕಿಹೊಳಿ ಕುಟುಂಬದ ಹಸ್ತಕ್ಷೇಪ ಅನ್ನುವಂಥದ್ದು. ಅದ್ಯಾವುದೂ ಈಗ ಗುಟ್ಟಾಗಿ ಉಳಿದಿಲ್ಲ ವೀಕ್ಷಕರೇ. ಈಗ ಅಖಾಡ ರೆಡಿಯಾಗಿದೆ. ಬಹಿರಂಗವಾಗಿಯೇ ಲಕ್ಷ್ಮಣ ಸವದಿ ವಿರುದ್ಧ ಜಾರಕಿಹೊಳಿ ಬ್ರದರ್ಸ್ ತೊಡೆ ತಟ್ತಾ ಇದ್ದಾರೆ. ಹೇಗೆ ಬರ್ತಾರೆ ಡಿಸೆಂಬರ್ಗೆ ಮಂತ್ರಿಯಾಗಿ ಲಕ್ಷ್ಮಣ ಸವದಿ, ನಾವು ನೋಡ್ತೀವಿ ಅನ್ನೋ ಥರ ಕಾಯ್ತಾ ಇದ್ದಾರೆ ಜಾರಕಿಹೊಳಿ ಬ್ರದರ್ಸ್. ಸವದಿ ಅವ್ರಿಗೆ ಏನಾಗ್ಬಿಟ್ಟಿದೆ ಅಂದರೆ, ಅವರು BJPಯಲ್ಲಿದ್ದರೆ ರಮೇಶ್ ಜಾರಕಿಹೊಳಿ ಕಾಟ, ಅವರು ಕಾಂಗ್ರೆಸ್ಸಿಗೆ ಬಂದರೆ ಸತೀಶ್ ಜಾರಕಿಹೊಳಿ ಕಾಟ. ಈ ರೀತಿಯ ಸಂದಿಗ್ಧತೆಯಲ್ಲಿ ಬೆಳಗಾವಿಯಲ್ಲಿ ರಾಜಕಾರಣ ಮಾಡೋದು ಲಕ್ಷ್ಮಣ ಸವದಿ ಅವರಿಗೆ ತುಂಬ ಕಷ್ಟ ಆಗ್ತಾ ಇದೆ. ಈಗ DK Shivakumar ಮುಂದಿನ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವ ಚರ್ಚೆಗಳಿದ್ದಾಗ ಯತೀಂದ್ರ ಅವರು ಮುಂದಿನ ಉತ್ತರಾಧಿಕಾರಿ, ಸಿದ್ದರಾಮಯ್ಯನವರ ಉತ್ತರಾಧಿಕಾರಿ ಸತೀಶ್ ಜಾರಕಿಹೊಳಿ ಅನ್ನುವಂಥ ಬಾಂಬನ್ನು ಸಿಡಿಸಿದ ಮೇಲೆ ಸವದಿ ಭವಿಷ್ಯ ಇನ್ನೊಂದು ಸ್ವಲ್ಪ ಪೀಕಲಾಟಕ್ಕೆ ಸಿಲುಕಿರೋ ತರಹ ಆಗಿದೆ. ಯಾಕಂದ್ರೆ ಲಕ್ಷ್ಮಣ ಸವದಿ ಯಾವ ರೀತಿ ಮಿನಿಸ್ಟರ್ ಆಗ್ತಾರೆ ಅಲ್ಲಿ? ಸತೀಶ್ ಜಾರಕಿಹೊಳಿ ಬಿಡ್ತಾರಾ? ಲಕ್ಷ್ಮಣ ಸವದಿ ಕಾಂಗ್ರೆಸ್ಸಲ್ಲಿದ್ರು ಕೂಡ, ಸತೀಶ್ ಜಾರಕಿಹೊಳಿ ಕಾಂಗ್ರೆಸ್ನ ಉಸ್ತುವಾರಿ ಮಂತ್ರಿ ಆದರೂ ಕೂಡ ಬೆಳಗಾವಿಯಲ್ಲಿ ಸತೀಶ್ ಹೇಳಿರೋ ಥರನೇ ಅಲ್ಲಿ ಆಗಬೇಕು. ಅಲ್ಲಿ ಸತೀಶ್ ಜಾರಕಿಹೊಳಿ ಅವರಿಗೆ ಇಬ್ಬರು ಪ್ರಬಲ ನಾಯಕರ ಪೈಪೋಟಿ ಕಾಂಗ್ರೆಸ್ನಲ್ಲಿ ಇದ್ರೂ ಕೂಡ, ಒಬ್ಬರು ಲಕ್ಷ್ಮಣ ಸವದಿಯವರಾದರೆ ಮತ್ತೊಬ್ಬರು ಲಕ್ಷ್ಮೀ ಹೆಬ್ಬಾಳ್ಕರ್, ಅವರಿಬ್ಬರನ್ನು ಕೂಡ ಹೆಲ್ದಿ ಡಿಸ್ಟೆನ್ಸಲ್ಲಿ ಇಟ್ಟಿರುವಂತಹ ಸತೀಶ್ ಜಾರಕಿಹೊಳಿ ಲಕ್ಷ್ಮಣ ಸವದಿ ಯಾವುದೇ ಕಾರಣಕ್ಕೂ ಮಂತ್ರಿ ಆಗಬಾರ್ದು ಅನ್ನುವ ತಂತ್ರವನ್ನ ಹೂಡ್ತಾ ಇದ್ದಾರೆ. ಲಕ್ಷ್ಮಣ ಸವದಿ ಮಂತ್ರಿ ಆದರೆ ಜಾರಕಿಹೊಳಿ ಬ್ರದರ್ಸ್ ಅವರ ಬಲ ಅಲ್ಲಿ ಕಡಿಮೆಯಾಗುತ್ತೆ ಅನ್ನುವ ಒಂದು ಕಾರಣವನ್ನಿಟ್ಕೊಂಡು ಲಕ್ಷ್ಮಣ ಸವದಿ ಅವರನ್ನ ಸಂಪುಟದಿಂದ ಹೊರಗಿಡ್ಲಿಕ್ಕೆ ನಾನಾ ರೀತಿಯ ಕಸರತ್ತನ್ನ ಮಾಡ್ತಾ ಇದ್ದಾರೆ ಸತೀಶ್ ಜಾರಕಿಹೊಳಿ. ಈ ಪ್ರಕಾರವಾಗಿ ಹೈಕಮಾಂಡ್ ಗಮನಕ್ಕೂ ತಂದಿದ್ದಾರೆ, ಲಕ್ಷ್ಮಣ ಸವದಿ ಅವರನ್ನ ನೀವು ಮಂತ್ರಿ ಮಾಡಬಾರ್ದು ಅಂತ ಸಿದ್ದರಾಮಯ್ಯನವ್ರಿಗೂ ಹೇಳಿದ್ದಾರೆ. ಈ ಎಲ್ಲ ಮಾಹಿತಿಯನ್ನ ಅರಿತುಕೊಂಡಂತ ಲಕ್ಷ್ಮಣ ಸವದಿ DK Shivakumar ಅವ್ರನ್ನ ಮೀಟ್ ಆಗಿ, ಅಂದ್ರೆ ಇಲ್ಲಿ ವೈರಿಯ ವೈರಿ ಮಿತ್ರ ಅನ್ನುವಂಥ ರಾಜಕೀಯ ಪಾಲಿಸಿ ಏನಿದೆಯಲ್ಲ ಇದನ್ನ ಅರ್ಥ ಮಾಡ್ಕೊಂಡಿರುವಂಥ Lakshman Savadi DK Shivakumar ಅವರನ್ನ ಮೀಟ್ ಮಾಡಿ ರಾಜಕೀಯ ಸ್ಥಿತಿಗತಿಗಳ ಬಗ್ಗೆ, ಮಂತ್ರಿ ಸ್ಥಾನದ ಬಗ್ಗೆ, ಸಚಿವ ಸಂಪುಟ ವಿಸ್ತರಣೆಯ ಬಗ್ಗೆ ಸುದೀರ್ಘವಾಗಿ ಚರ್ಚಿಸಿದ್ದಾರೆ. ಒಟ್ಟಿನಲ್ಲಿ ಬೆಳಗಾವಿ ಜಿಲ್ಲೆಯ ರಾಜಕಾರಣ ಯಾವುದೇ ಹಂತಕ್ಕೆ ಹೋದರೂ ಕೂಡ, ಬೆಳಗಾವಿ ಜಿಲ್ಲೆಯ ರಾಜಕಾರಣದ ಯಾವುದೇ ಒಂದು ಕಲ್ಲು ಬಿದ್ದರೂ ಕೂಡ ಆ ಕಲ್ಲು ವಿಧಾನಸೌಧದ ಬಾಗಿಲಿಗೆ ಬಂದು ಬಡಿಯುತ್ತಂತ ಏನು ಮಾತನಾಡ್ತಾರೆ, ಆ ಪ್ರಕಾರ ಲಕ್ಷ್ಮಣ ಸವದಿ ಅವರನ್ನ ಮಟ್ಟ ಹಾಕಲಿಕ್ಕೆ DK brothers ವಿಧ ವಿಧದ ತಂತ್ರಗಳನ್ನು ಮಾಡ್ತಾ ಇದ್ದಾರೆ, ಕೆಡ್ಡ ತೋಡ್ತಾ ಇದ್ದಾರೆ ಅನ್ನೋದು ಸದ್ಯ ಬೆಳಗಾವಿ ಪಾಲಿಟಿಕ್ಸ್ನ ಎಕ್ಸ್ಪೋಸ್ಡ್ ಸ್ಟೋರಿ. ಇದಾಗಿತ್ತು ಇವತ್ತಿನ ವಿಶೇಷ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.